ದೈವ ಆಗಿರ್ತಕ್ಕಂಥ ಬನಶಂಕರಮ್ಮನಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ತಮಗೂ ಎಲ್ಲ ನಮಸ್ಕರಿಸಿ, ಇವತ್ತಿನ ದಿವಸ ನನಗೆ ಕಾನೂನು ಮಾಹಿತಿ ಹೇಳಲಿಕ್ಕೆ ಕರೆಸಿದ್ದಾರೆ. ಭಾಳ ಖುಷಿ ಆಯಿತು. ಯಾಕಂದರೆ ಇವತ್ತಿನ ದಿವಸ ಕಾನೂನಿನ ಅರಿವು ಎಲ್ರಿಗೂ ಬೇಕು. ನಮ್ಗೆ ಅನಿಸ್ಬೋದು, ಕಾನೂನಿನ ಅರಿವು ನಮ್ಗೆ ಯಾಕೆ ಬೇಕು, ನಾವು ಏನು ಇಲ್ಲೇ ಇದು ಹೋಗೋರು ಬರೋರು ಅಷ್ಟೇ, ನಮಗೆಲ್ಲ ಮಕ್ಕಳು ಎಲ್ಲ ಒಂದು ಜೀವನವನ್ನು ಅವರು ರೂಪಿಸ್ಕೊಂಡಾರೆ, ಮನೆಯವರು ಕೆಲಸ ಮಾಡ್ತಾರೆ, ಕಾನೂನಿನ ಅರಿವು ನಮಗೆ ಯಾಕೆ ಬೇಕು, ನಾವು ಕೋರ್ಟ್ಗೆ ಹೋಗೋದಿಲ್ಲ ಅನ್ನುವಂಥ ಪ್ರಶ್ನೆ ಭಾಳಷ್ಟು ಜನರಿಗೆ ಬರ್ತಿರ್ತದೆ. ಆದರೆ ಕಾನೂನಿನ ಅರಿವು ಯಾಕೆ ಬೇಕು ಅನ್ನೋದ್ರ ಬಗ್ಗೆ ನಾನು ಉದಾಹರಣೆ ಸಮೇತವಾಗಿ ಹೇಳ್ತೇನೆ. ಇವತ್ತು ಕಾನೂನಿನ ಕೋರ್ಟ್ನಲ್ಲಿ ಏನಾಗ್ತದೆ, ಏನು ಹೇಳ್ತಾರಂದರೆ, ನಾನು ತಪ್ಪು ಮಾಡಿದ್ದೀನಿ, ಅದು ತಪ್ಪು ಅಂತ ನನಗೆ ಈಗ ಅರಿವಾಯಿತು, ಹೀಗಾಗಿ ನನಗೆ ಮೊದಲು ಗೊತ್ತೇ ಇಲ್ಲದೆ ಇರೋದ್ರಿಂದ ನೀವು ಅದನ್ನು ಕ್ಷಮಿಸಿರಿ ನನಗೆ ಅಂತ ಹೇಳಿದರೆ ಕ್ಷಮೆ ಇರೋದಿಲ್ಲ. ಅದರ ಸಲುವಾಗಿ ಕಾನೂನನ್ನು ನಾವು ತಿಳ್ಕೊಂಡಿರಬೇಕು. ಮತ್ತು ನಾವು ಯಾವತ್ತೂ ಕಾನೂನಿನ ಅಡಿಯಲ್ಲೇ ನಾವು ಅಡ್ಡಾಡ್ತಾ ಇರ್ತೀವಿ. ಅದರ ಸಲುವಾಗಿ ಕಾನೂನನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳ್ತಾ, ಇವತ್ತು ನಾನು ಜೀವನಾಂಶ ಅಂದರೆ ಏನು ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅದಾದ ನಂತರ ಒಂದೆರಡು ಮತ್ತೆ ವಿಷಯಗಳನ್ನು ಹೇಳ್ತೀನಿ. ಇವತ್ತಿನ ದಿವಸ ಕೌಟುಂಬಿಕ ಜಗಳಗಳು ಆಗುವ ಸಾಧ್ಯತೆಗಳು ಭಾಳಷ್ಟು ಇರ್ತವೆ. ನಾವು ಹೆಣ್ಮಗಳಿಗೆ ಮದುವೆ ಮಾಡಿ ಕೊಟ್ಟಿರ್ತೀವಿ, 2 ವರ್ಷದಲ್ಲಿ ಅಲ್ಲಿ ಜಗಳ ಆಗಿ ಬಂದಿರುವಂಥ ಸಾಧ್ಯತೆಗಳು ಇರ್ತವೆ. ಅಥವಾ ಮನೆಯಲ್ಲಿರ್ತಕ್ಕಂಥ ಯಜಮಾನ ಅವನು ಕುಡಿಯುವಂಥ ಒಂದು ಸ್ವಭಾವವಾಗಿದ್ದರೆ ಇಲ್ಲಿ ಬಂದಿರತಕ್ಕಂಥ ಇನ್ಕಮ್ನೆಲ್ಲ ಅಲ್ಲೇ ಹಾಕಿ ಬರುವಂಥ ಸಾಧ್ಯತೆಗಳು ಇರ್ತವೆ. ಹೀಗಾಗಿ ಜೀವನಾಂಶವನ್ನು ಯಾರು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಾನೂನಲ್ಲಿ ಹೇಳ್ತಾರೆ. ಹಾಗಿದ್ದ ಮೇಲೆ ಅದು ನಮ್ಮ ನಸೀಬ್ ಇಷ್ಟೇನಾ, ನಮ್ಮ ಗಂಡ ದುಡ್ದಿರ್ತಕ್ಕಂಥದ್ದನ್ನೆಲ್ಲ ಅಲ್ಲೇ ಸೆರೆದ ಅಂಗಡಿ ಹಾಕಿ ಬಂದ್ರು ನಮ್ಗೆ ನಮ್ಮ ನಸೀಬ್ ಇಷ್ಟೇನಾ ಅನ್ನುವಂಥ ಅಂತ ಕೂತ್ಕೊಳ್ಬಾರ್ದು. ನಾವು ಒಂದು ನ್ಯಾಯಾಲಯ ಇದೆ, ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ನಮಗೆ ಸಿಗುವಂಥ ಸಾಧ್ಯತೆಗಳು ಭಾಳಷ್ಟು ಇರ್ತದೆ. ಅದರ ಸಲುವಾಗಿ ಜೀವನಾಂಶ ಅಂದರೆ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಜೀವನಾಂಶ ಅಂದರೆ ವ್ಯಕ್ತಿಯೊಬ್ಬ ಸಾಮಾನ್ಯ ಜೀವನ ಸಾಗಿಸಲು ಬೇಕಾದ ಆಹಾರ, ಬಟ್ಟೆ, ಔಷಧಿ, ವಸತಿ, ವಿದ್ಯಾಭ್ಯಾಸ ಮುಂತಾದವುಗಳನ್ನು ಪಡೆಯಲು ಬೇಕಾದ ಹಣವನ್ನು ಪಡೆಯಬೇಕಾಗ್ತದೆ. ಯಾಕಂದರೆ ಈಗ ಒಬ್ಬ ವ್ಯಕ್ತಿ ಯಾವತ್ತೂ ಎಲ್ಲರೂ ಎಲ್ಲ ವಯಸ್ಸಿನಲ್ಲೂ ದುಡಿಯೋದಿಲ್ಲ. ಒಂದು ಹಣ್ಣನ್ನು ತೆಗೆದುಕೊಳ್ರಿ, ಮಾವಿನ ಹಣ್ಣು, ಅದು ಒಂದು ಪಕ್ವವಾದ ಮೇಲೆ ಅದಕ್ಕೆ ರೇಟ್ ಬರುತ್ತೆ. ಮಿಡಿದಾಗ ರೇಟ್ ಬರೋದಿಲ್ಲ, ಕಾಯಿದಾಗ ರೇಟ್ ಬರೋದಿಲ್ಲ. ಹಂಗೆ ದುಡಿಯುವಂಥ ಒಬ್ಬ ವಯಸ್ಸಿನ 30-40 ವರ್ಷದ ಮನೆ ಯಜಮಾನ ಅಂತ ಇರ್ತಾರೆ, ಅವರು ದುಡಿಯುವಂಥ ಒಂದು ಸಾಧ್ಯತೆ. ಅದಕ್ಕಿಂತ ಕೆಳಗಿರ್ತಕ್ಕಂಥ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡ್ತಾರೆ, ಬೇರೆ ಮಕ್ಕಳುಗಳು ಅಲ್ಲಿ ಬಂದಿರ್ತಾರೆ, ಅವ್ರಿಗಿರ್ತಕ್ಕಂಥ ವ್ಯವಸ್ಥೆಗಳು ನಮಗೆ ಕೊಡೋಕೆ ಆಗಿರೋದಿಲ್ಲ. ಇನ್ನೂ ಅಷ್ಟಾದ್ರೂ ಪುಣ್ಯ, ಇನ್ನೊಬ್ರಿಗೆ ಕೆಲವೊಂದು ಸಂಪೂರ್ಣವಾಗಿ ತಿರಸ್ಕಾರವಾಗಿರ್ತದೆ. ಮೊನ್ನೆ ನೋಡಿದ್ರಿ ನೀವು, ಅಲ್ಲಿ ಮಗು ಹೆಚ್ಚು ಊಟ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಪ್ಪ ಅಂದಿದ್ದಕ್ಕೆ ತಾಯಿ, ಮಗುವಿನ ತಾಯಿ ಒಳಗೆ ಹೋಗಿ ಹಾಕಿದ್ಲು, ಮೊಸಳೆ ತಿಂದು ಕಲಸ.
ಅದು ಒಂದು ಕ್ರೂರತೆ, ಒಂದು ಕ್ರೂರ ವರ್ತನೆ ಅಂತ ಮಗುವನ್ನು ಸತ್. ಮತ್ತೊಂದು ಕಡೆ ನೋಡಿದ್ವಿ, ಅಪ್ಪ ಮಗು ಕೇಳಿದ್ದಕ್ಕೆ ಮಗುವನ್ನ ಹಾಕಿ ಹೊಡಿತಾ ಇದ್ದಾನೆ, ಅದು ಕ್ರೂರತೆ. ಕೆಲವೊಂದು ಕಡೆ ಮಹಿಳೆಯರು ಕೂಡ ಆ ಒಂದು ವೇದನೆಯನ್ನು ಅನುಭವಿಸ್ತಿರ್ತಾರೆ. ಗಂಡ ಹೊಡಿತಿರ್ತಾನೆ, ಅತ್ತೆ ಮಾವ ಅವರಿಗೆ ತ್ರಾಸ ಕೊಡ್ತಿರ್ತಾನೆ, ಅಂಥದನ್ನೆಲ್ಲ ತಡ್ಕೊಂಡು ಇರುವಂಥ ಪರಿಸ್ಥಿತಿ ಅಲ್ಲಿ ಬರ್ತದೆ. ಹಾಗಿದ್ದದ್ದನ್ನು ತಡ್ಕೋಬಾರ್ದು ಅಂತ ಅನ್ನೋ ಸಲುವಾಗಿ ಮನುಷ್ಯ ಅವನ ಜೀವನವನ್ನು ತಾನು ರೂಪಿಸ್ಕೊಳ್ಬೇಕು ಅಂದರೆ ಕನಿಷ್ಠ ಯಾರಿಗೂ ಈಗ ನೋಡಿ ಆ ಘಟನೆ ಆಯ್ತಲ್ಲ, ಹುಟ್ಟಿಸಿದವರಿಗೆ ಸಾಯುವ ಅಧಿಕಾರ ಇಲ್ಲ, ಸಾಯಿಸುವ ಅಧಿಕಾರ ಇಲ್ಲ. ಅದು ಒಂದು ಅಪರಾಧ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಮತ್ತು ಬೇರೆ. ಅದಕ್ಕೋಸ್ಕರ ಜೀವನಾಂಶ ಅಂದರೆ ನಾವು ಯಾರು ಪಡಿಬೋದು ಅನ್ನುವಂಥ ಪ್ರಶ್ನೆ ಬರ್ತದೆ. ಜೀವನಾಂಶವನ್ನು ಯಾರು ತಿರಸ್ಕಾರಕ್ಕೆ ಒಳಪಟ್ಟಿರ್ತಾರೆ, ಗಂಡ ಹೆಂಡತಿ ತಿರಸ್ಕಾರ ಆಗಿದ್ದರೆ ಅಂಥವರು ಜೀವನಾಂಶವನ್ನು ಪಡಿಬೋದು. ಮಕ್ಕಳು ಕೂಡ ಅವರಿಗೆ ಸರಿಯಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ ಅಂದರೆ ಅಂಥದ್ರಲ್ಲಿ ಅವರು ಜೀವನಾಂಶವನ್ನು ಪಡಿಬೋದು. ತಂದೆ ತಾಯಿಗಳು ಮಕ್ಕಳ ಮೇಲೆ ಜೀವನಾಂಶವನ್ನು ಹಾಕಿ ಪಡಿಬೋದು. ಯಾಕಂದರೆ 30-40 ಸಾವಿರ ಪಗಾರ ಬರ್ತಿದ್ರೆ ಅದೆಲ್ಲ ಹೊರಗೆ ಹೋಗಿರುತ್ತೆ, ಹೀಗಾಗೋ ಸಾಧ್ಯತೆಗಳು ಇರ್ತವೆ. ಅದಕ್ಕೆ ಅವಕಾಶ ಇದೆ ಜೀವನಾಂಶವನ್ನು ಪಡೆಯುವಂಥದ್ದು. ಜೀವನಾಂಶವನ್ನು ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ನಮ್ಮ ಡಾಕ್ಯುಮೆಂಟ್ಗಳನ್ನು ಹಚ್ಚಿ ನಾವು ಕೋರ್ಟ್ನಲ್ಲಿ ಸಾಕಷ್ಟು ಮಾಡಿದ್ದೀವಿ. ನನ್ನ ಗಂಡ ತಿರಸ್ಕಾರ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳಿದಂಥ ಸಂದರ್ಭದಲ್ಲಿ ಅವ್ರಿಗೆ ಹೆಂಡತಿ ಮಕ್ಕಳಿಗೆ ನಾವು ಅಪ್ಲಿಕೇಶನನ್ನು ಕೋರ್ಟಲ್ಲಿ ಹಾಕಿ ಸೂಕ್ತ ಡಾಕ್ಯುಮೆಂಟ್ಗಳನ್ನು ಕೊಟ್ಟು 5,000ವರೆಗೂ ಕೂಡ, 5,000ರಿಂದ 8,000ವರೆಗೂ ಕೂಡ ಒಬ್ಬೊಬ್ಬರು ಈಗ ಪೋಟಿಗೆಯನ್ನು ತಗೊಳ್ತಾ ಇದ್ದಾರೆ. ಹಾಗಿದ್ಮೇಲೆ ಯಾರು ಪೋಟಿಗೆ ತಗೊಳ್ಬೋದು? ಗಂಡು ಮಗ ಆದರೆ 18 ವರ್ಷ ಆಗುವವರೆಗೂ ಕೂಡ ತಂದೆಯಿಂದ ತೆಗೆದುಕೊಳ್ಬೋದು, ಜೀವನಾಂಶವನ್ನು ತೆಗೆದುಕೊಳ್ಬೇಕಾಗ್ತದೆ. ಹೆಣ್ಣು ಮಗಳಾದರೆ ಮದುವೆ ಆಗುವವರೆಗೂ, ಹೆಣ್ಣುಮಗಳು ಮದುವೆ ಆಗುವವರೆಗೂ ಕೂಡ ತಂದೆಯ ಮೇಲೆ ಹಾಕಿ ಅರ್ಜಿಯನ್ನು ಹಾಕಿ ಜೀವನಾಂಶವನ್ನು ತೆಗೆದುಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇದೆ. ತಂದೆ ತಾಯಿಗಳು ಕೂಡ ಅರ್ಜಿಯ ಮಗನ ಮೇಲೆ ಅರ್ಜಿ ಹಾಕಿ ತೆಗೆದುಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇದೆ. ಯಾರಿಗೆ ಕೊಡಕ್ಕೆ ಬರೋದಿಲ್ಲ ಅಂದರೆ ಅವ್ರಿಗೆ ಇನ್ಕಮ್ ಇದ್ದರೆ, ಒಬ್ಬೊಬ್ಬರು ಪೆನ್ಷನ್ ಇರ್ತದೆ, ತಂದೆ ತಾಯಿ ಇದ್ರೂ ಕೂಡ ಅವ್ರಿಗೆ ಪೆನ್ಷನ್ ಇದೆ, ಮಗ ಇದ್ರೂ ಕೂಡ ಮಗ ಅಥವಾ ಮಗಳು ಅವ್ರಿಗೂ ಏನಾದರೂ ದುಡಿಮೆ ಇದ್ದರೆ, ಅಥವಾ ಹೆಂಡ್ತಿನೂ ಕೂಡ ಅವರು ಗಂಡನಷ್ಟೇ ಸರಿ ಸಮಾನ ದುಡಿತಾ ಇದ್ದರೆ, ಕೆಲಸ ಮಾಡ್ತಾ ಇದ್ದರೆ, ಅಂಥ ಸಂದರ್ಭದಲ್ಲಿ ಅವ್ರಿಗೆ ತಗೊಳ್ಳೋಕ್ಕೆ ಜೀವನಾಂಶ ತೆಗೆದುಕೊಳ್ಳಿಕ್ಕೆ ಅಲ್ಲಿ ಅವಕಾಶಗಳಿರೋದಿಲ್ಲ. ಮತ್ತು ಜೀವನಾಂಶವನ್ನು ಕೋರಿ ಅರ್ಜಿಯನ್ನು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳ ಮುಂದಾಗಲಿ ಅಥವಾ ಕೌಟುಂಬಿಕ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ನಾವು ಸಲ್ಲಿಸಬೇಕಾಗ್ತದೆ. ಎಲ್ಲಿ ಸಲ್ಲಿಸಬೇಕನ್ನುವಂಥ ಪ್ರಶ್ನೆ ಬಂದಾಗ ನ್ಯಾಯಾಲಯದ ಸಮೀಪದ ನ್ಯಾಯಾಲಯದಲ್ಲಿ, ಪ್ರಥಮ ಒಂದು ಕಿರಿಯ ನ್ಯಾಯಾಲಯದಲ್ಲಿ ಅಥವಾ ಮಹಾನಗರಗಳಲ್ಲಿ ಕೌಟುಂಬಿಕ ನ್ಯಾಯಾಲಯ ಅಂತ ವಿಶೇಷ ನ್ಯಾಯಾಲಯ ಇರ್ತೈತೆ. ಅಲ್ಲಿ ಅರ್ಜಿಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಅಪೋಸಿಟನ್ನು ಅವರು ಕರೆಸ್ತಾರೆ. ಎದುರುದಾರಿ ಯಾರು ನಮಗೆ ತಿರಸ್ಕಾರ ಮಾಡಿರ್ತಾರೆ ಅವರನ್ನು ಕರೆಸ್ತಾರೆ. ಕರೆಸಿದಂಥವ್ರ ಕಡೆಯಿಂದನೂ ಅವರು ಸಾಂತ್ವನ ಮಾಡಿ ಅಲ್ಲಿ ಕೂಡಲಿಕ್ಕೆ ಪ್ರಯತ್ನ ಕಳಿಸ್ತಾರೆ. ಇಲ್ಲದೆ ಹೋದರೆ ಅಲ್ಲಿ ಆದೇಶ ಮಾಡ್ತಾರೆ ನ್ಯಾಯಾಲಯದಿಂದ, ಪ್ರತಿ ತಿಂಗಳೂ ಆ ವ್ಯಕ್ತಿ ಎಷ್ಟು ಇವರಿಗೆ ಕೊಡಬೇಕು ಅಂತ. ನಾ ಏನೂ ದುಡಿಯೋದಿಲ್ಲ ಅಂದರೆ, ಏನೂ ದುಡಿಯೋದಿಲ್ಲ, ನಾ ಎಲ್ಲಿಂದ ಕೊಡಲಿ ಅನ್ನುವಂಥ ಒಬ್ಬೊಬ್ಬರು ಕೆಲವೊಂದು ಪ್ರಶ್ನೆಗಳು ಬರ್ತವೆ ಕಾನೂನಿನಲ್ಲಿ. ಏನೂ ದುಡಿದಿದ್ರೂ ಕೂಡ ಸ್ವಸ್ಥವಾಗಿರುವಂಥ ಮನುಷ್ಯ.